ಹಾಯ್ ಸ್ನೇಹಿತರೆ, welcome back to our YouTube channel Mahesh Kori YouTube ಚಾನಲ್ಗೆ ಸ್ವಾಗತ. ಎಸ್ ಎಸ್ ಪಿ scholarship ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸ್ಕಾಲರ್ಶಿಪ್ ಯಾವಾಗ ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳಕತ್ತಿದ್ದಾರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಅಂದರೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಇಂದು ಇದೇ ರೀತಿಯಾದ ಕಂಟಿನ್ಯೂಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರ ನೀಡುವ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದಂತೆ ಈಗ ಹೊಸ ಮಾಹಿತಿಯನ್ನು ಸಿಕ್ಕಿದೆ, ಆ ಸಿಕ್ಕ ಸಿಕ್ಕಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಾಕಷ್ಟು ದಿನದಿಂದ ಸಾಕಷ್ಟು ವಿದ್ಯಾರ್ಥಿಗಳು ಕೇಳಕತ್ತಿದ್ರೆ ನಮ್ಮದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಸಂಬಂಧಿತ ಸಂಬಂಧಿಸಿದಂತೆ ಹೊಸ ಮಾಹಿತಿ ಏನಾದರೂ ಬಂದರೆ ಹೇಳಿ, ಅದಕ್ಕೆ ಸಂಬಂಧಿಸಿದ ಹೇಳಿ ಅಂತಿದ್ರು. ಅದಕ್ಕಾಗಿ ಸಂಬಂಧಿಸಿದಂತೆ ಮಾಹಿತಿ ಇಲ್ಲಿದೆ ಸ್ನೇಹಿತರೆ. ನಿಮ್ಮದು ಈಗ ಆಲ್ರೆಡಿ ಸಾಕಷ್ಟು ವಿದ್ಯಾರ್ಥಿಗಳು ಎಸ್ ಎಸ್ ಪಿ scholarship ಇದ್ದು ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದ್ರಿ. ಒಂದಿಷ್ಟು ಅಭ್ಯರ್ಥಿಗಳು ಮೊದಲಿಗೆ ಅರ್ಜಿಯನ್ನು ಸಲ್ಲಿಸಿದ ಸಲ್ಲಿಸಿದ್ರಿ, ಒಂದಿಷ್ಟು ಅಭ್ಯರ್ಥಿಗಳು ಲೇಟಾಗಿ ಅರ್ಜಿ ಸಲ್ಲಿಸಿದ್ದೀರಿ. ಸ್ನೇಹಿತರೆ, ಈಗ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಹಣವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಅದಕ್ಕೆ ಸಂಬಂಧಿಸಿದಂತೆ ಅವನ ಪೂರಕ ದಾಖಲಾತಿಗಳು ಎಲ್ಲ ಸರಿಯಾದ ರೀತಿಯಲ್ಲಿ ಏನಿದ್ದವಲ್ಲ ಅಂತ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ಹಣವನ್ನು ವರ್ಗಾವಣಿಸಲು ಸ್ಟಾರ್ಟ್ ಮಾಡಕತ್ತಿದ್ದಾರೆ. ಈಗ ಆಲ್ರೆಡಿ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಕೂಡ ಹಣ ಕೂಡ ಬಂದು ತಲುಪಿದೆ. ಯಾಕಪ್ಪ ಅಂದರೆ ಫಸ್ಟಿಗೆ ಏನು ಅರ್ಜಿಯನ್ನು ಸ್ಟಾರ್ಟ್ ಮಾಡಿದ ಕೂಡ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಸಂಬಂಧಿಸಿದ ಅರ್ಜಿಯನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟಿಗೆ ವಿದ್ಯಾರ್ಥಿಗಳನ್ನು ಆಗ್ತಿರಲಿಲ್ಲ ಆಗ್ತಿರಲ್ಲ ವಿದ್ಯಾರ್ಥಿಗಳನ್ನು ಆಗ್ತಿರಲಿಲ್ಲ ಅಂತ ಅಭ್ಯರ್ಥಿಗಳಿಗೆ ಎಲ್ಲ ಪೂರಕ ದಾಖಲಾತಿ ಸರಿಯಾದ ರೀತಿ ಇದ್ದಲ್ಲಿ ಮಾತ್ರ ಅಂತ ವಿದ್ಯಾರ್ಥಿಗಳ ಹಣವನ್ನು ಕೂಡ ಈಗ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಕೊನೆಯದಾಗಿ ಎಲ್ಲ ಎಲ್ಲ ಎಲ್ಲವರಿಗೂ ಕೂಡ ಹಣವನ್ನು ವರ್ಗಾವಣೆ ಮಾಡ್ತಾರಪ್ಪ ಅಂತ ಅಂದರೆ ಮಾರ್ಚ್ ತಿಂಗಳ ಹದಿನೈ ಹದಿನೈದನೇ ತಾರೀಕಿನವರೆಗೂ ಕೂಡ ನಿಮ್ಮ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಇಲಾಖೆ ಇಲಾಖೆಯಿಂದ ಬಂದ ಮಾಹಿತಿ ಕೂಡ ಆಗಿರುತ್ತೆ. ಈಗ ಆಲ್ರೆಡಿ ಒಂದಿಷ್ಟು ಅಭ್ಯರ್ಥಿಗಳಿಗೆ ಏನು ಹಣ ಬಂದು ತಲುಪಿ ತಲುಪಿದೆಯಲ್ಲ ಅಂತಹ ವಿದ್ಯಾರ್ಥಿಗಳು ಹಣ ಬಂದು ತಲುಪಿದೆ ಮತ್ತು ಯಾವ ಕೋರ್ಸಿನ ಅಭ್ಯರ್ಥಿಗಳು ನೀವು ವಿದ್ಯಾರ್ಥಿಯಾಗಿದ್ದೀರಿ, ಅದೇ ರೀತಿ ನಿಮ್ಮದು ನಿಮ್ಮದು ಡಿಸ್ಟ್ರಿಕ್ಟ್ ಡಿಸ್ಟ್ರಾಕ್ಟ್ ಯಾವುದು ಅಂತ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಎಷ್ಟು ವಿದ್ಯಾರ್ಥಿಗಳಿಗೆ ಹಣ ಬಂದು ತಲುಪಿದೆ ಅಂತ ನಮಗೂ ಕೂಡ ತಿಳಿ ತಿಳಿತೈತಿ ತಿಳಿತೈತಿ. ಅದೇ ರೀತಿ ಸಾಕಷ್ಟು ವಿದ್ಯಾರ್ಥಿಗಳು ಏನಂತ ಹೇಳಿದ್ರಿ, ಈ ಸಾರಿ ಹಣ ಕೂಡ ಬರೋದು ಅಂತ ಹೇಳಿದ್ದಾರೆ. ಯಾಕಪ್ಪ ಅಂದರೆ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡಿದ ಐದು ಗ್ಯಾರಂಟಿಗಳ ಏನು ನಿಭಾಯಿಸಬೇಕಲ್ಲ, ಹಣವನ್ನು ನೀಡಬೇಕಲ್ಲ, ಆ ನೀಡುವ ಹಣವನ್ನು ಹಣವನ್ನು ನೀಡುವ ಸಂಬಂಧ ಸಾಕಷ್ಟು ಇಲಾಖೆಗಳಿಂದ ಹಣವನ್ನು ತೆಗೆದುಕೊಳ್ಳು ತೆಗೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ದು ಹಣ ಕೂಡ ತೆಗೆದುಕೊಂಡು ನಮ್ಮ ಫಲಾನುಭವಿಗಳಿಗೆ ಅಂದರೆ ಸರ್ಕಾರ ನೀಡುವ ಐದು ಗ್ಯಾರಂಟಿ ಗ್ಯಾರಂಟಿಗೆ ಹಣವನ್ನು ಯೂಸ್ ಮಾಡಿಕೊಂಡು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬಂದಲ್ಲಿತ್ತು. ಆದರೆ ಸ್ನೇಹಿತರೆ, ಈಗ ಸಾಕಷ್ಟು ದಿನದಿಂದ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಹಣ ಕೂಡ ಬಂದು ತಲುಪಿದೆ. ಆಲ್ಮೋಸ್ಟ್ ಈಗ ಹಣ ಬಂದು ತಲುಪಬೇಕು ಅಂದರೆ ಮಾರ್ಚ್ ತಿಂಗಳವರೆಗೂ ಕೂಡ ನಿಮಗೆ ಟೈಮ್ ಇರ್ತಾ ಇರ್ತದೆ. ಅಲ್ಲಿವರೆಗೂ ಕೂಡ ನಿಮ್ಮದು ಹಣ ಬಂದು ತಲುಪುತ್ತದೆ. ಯಾರು ಕೂಡ ಗೊಂದಲಕ್ಕೆ ಈಡಾಗಬೇಡ್ರಿ. ಈಗ ಆಲ್ರೆಡಿ ಈಗ ನಮ್ಮ ಸರ್ಕಾರ ಕೂಡ ವಿದ್ಯಾರ್ಥಿ ವೇತನಕ್ಕೆ ನೀಡ್ತಾ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಈಗ ಯಾರಿಗೆ ಯಾರ್ಯಾರಿಗೆ ಹಣ ಬಂದು ತಲುಪಿದೆ, ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಮಾಹಿತಿ. ನಿಮ್ಮದು ಮಾರ್ಚ್ ತಿಂಗಳ ಹದಿನೈದನೇ ತಾರೀಕಿನವರೆಗೆ ನಿಮ್ಮದು ಕೂಡ ಹಣ ಬಂದು ತಲುಪುತ್ತದೆ. ನೀವು ಫಸ್ಟ್ಗೆ ಸ್ಟಾರ್ಟ್ ಆದ ತಕ್ಷಣ ನಿಮ್ಮದು ಸರಿಯಾದ ರೀತಿಯಲ್ಲಿ ಪೂರಕ ದಾಖಲಾತಿಗಳನ್ನು ಸರಿ ಇದ್ದಲ್ಲಿ ಮಾತ್ರ ನಿಮ್ಮ ಹಣ ಬಂದು ಕೂಡ ತಲುಪುತ್ತದೆ. ಆದಷ್ಟು ಹೋಗಿ ನಿಮ್ಮದು ಬ್ಯಾಂಕನ್ನು ಡೀಟೇಲ್ಸನ್ನು ಒಮ್ಮೆ ಸರಿಯಾಗಿ ರೀತಿಯಲ್ಲಿ ಚೆಕ್ ಮಾಡಿಕೊಂಡು ಬನ್ನಿ. ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿ. ಅದೇ ರೀತಿ ನಿಮ್ಮದು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಮತ್ತು ಪಾನ್ ಕಾರ್ಡ್ ಲಿಂಕನ್ನು ತಪ್ಪದೇ ಮಾಡಿಕೊಳ್ಳಿ. ಒಂದು ಏನಾದರೂ ನಿಮ್ಮದು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಆಗದೇ ಇದ್ದಲ್ಲಿ ಕೂಡ ನಿಮ್ಮದು ಹಣ ಕೂಡ ಬರುವುದಿಲ್ಲ. ಅದಕ್ಕಾಗಿ ನಿಮ್ಮದು ಯಾರ್ಯಾರ ಯಾರ್ಯಾರೆಲ್ಲ ಇದೆಲ್ಲ ಈಗ ಆಲ್ರೆಡಿ ಬ್ಯಾಂಕ್ಗೆ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಅಭ್ಯರ್ಥಿಗಳು ಏನು ಗೊಂದಲಕ್ಕೆ ಕೇಳಾಗುವುದು ಅವಶ್ಯಕತೆ ಇಲ್ಲ. ಅಲ್ಲಿ ಕೆಲವು ನಿಮ್ಮದು ಮಿನಿಮಮ್ ಬ್ಯಾಲೆನ್ಸ್ ಅಂದರೆ ಒಂದು ಐದು ನೂರು ರೂಪಾಯಿ ಬ್ಯಾಲೆನ್ಸ್ ಅನ್ನೋದು ನೀವು ಇಡಬೇಕಾಗುತ್ತದೆ. ಯಾಕಪ್ಪ ಅಂದರೆ ಅದು ಅಮೌಂಟ್ ಚಾಲ್ತಿಯಲ್ಲಿ ಇದ್ದಾಗ ಮಾತ್ರ ನಿಮ್ಮದು ಹಣ ಬಂದು ನಿಮಗೆ ಅಕೌಂಟಿಗೆ ಬೀಳುತ್ತದೆ. ಅದಕ್ಕಾಗಿ ನಿಮ್ಮ ಅಕೌಂಟ್ ಆದಷ್ಟು ಚಾಲ್ತಿಯಲ್ಲಿ ಇದೆಯಲ್ಲ ಅಂತ ಒಂದು ಸಾರಿ ಹೋಗಿ ನಿಮ್ಮ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಕೊಂಡು ಬನ್ನಿ. ಅದೇ ರೀತಿ ನಿಮ್ಮದು ಏನಾದರೂ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡನ್ನು ಬ್ಯಾಂಕಿಗೆ ಲಿಂಕ್ ಮಾಡಿಸಿಲ್ಲ ಅಂದರೆ ಅದನ್ನು ಕೂಡ ಮಾಡಿಸಿಕೊಂಡು ಬನ್ನಿ. ತದನಂತರದಲ್ಲಿ ನಿಮ್ಮದು ಕೂಡ ಎಸ್ ಎಸ್ ಪಿ scholarship ವಿದ್ಯಾರ್ಥಿ ವೇತನ ಬಂದು ತಲುಪುತ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.